ಬೇಸಿಗೆ ಆಗಿದ್ದರಿಂದ ಬಹಳ ಬಿಸಿಲು ಮತ್ತು ಸೆಕೆ ಇತ್ತು. ರಾಕೇಶನು ತನ್ನ ಸ್ಕೂಟರ್ನಿಂದ ಇಳಿದು ಪೋಸ್ಟ್ ಆಫೀಸಿನ ಒಳಗೆ ಬಂದ. ಆಗ ಅಲ್ಲಿಯೇ ಪೋಸ್ಟ್ ಆಫೀಸಿನ ಬೆಂಚ್ ಮೇಲೆ ಕುಳಿತಿದ್ದ ಒಬ್ಬ ವೃದ್ಧ ವ್ಯಕ್ತಿ ರಾಕೇಶನನ್ನ ಕರೆದು, ಮಗನೇ, ಸ್ವಲ್ಪ ನನ್ನ ಮಾತು ಕೇಳು, ದಯವಿಟ್ಟು ನನ್ನದೊಂದು ಸಣ್ಣ ಕೆಲಸ ಮಾಡಿಕೊಡುತ್ತೀಯಾ ಅಂತ ಕೇಳಿದಾಗ ರಾಕೇಶನು ಏನು ಅನ್ನುವ ಥರ ಪ್ರಶ್ನಾರ್ಥಕವಾಗಿ ಅವರ ಮುಖ ನೋಡಿದ. ಆ ವೃದ್ಧ ವ್ಯಕ್ತಿ ತನ್ನ ನಡುಗುವ ಕೈಯಿಂದ ಅವನ ಕೈಗೆ ಇನ್ಲ್ಯಾಂಡ್ ಕಾರ್ಡ್ ಕೊಡುತ್ತಾ, ದಯವಿಟ್ಟು ಸ್ವಲ್ಪ ಈ ಸಣ್ಣ ಪತ್ರವನ್ನ ಬರೆದು ಕೊಡುತ್ತೀಯಾ ಅಂತ ಕೇಳಿದರು. ಆಗ ರಾಕೇಶನು ವಿಚಿತ್ರದಿಂದ ನೋಡುತ್ತಾ ಯೋಚಿಸಿದ, ಇವರು ಓದು ಬರಹ ಕಲಿತವರಂತೆ ಕಾಣುತ್ತಾರೆ, ಆದರೂ. ಆಗ ಅವನ ದೃಷ್ಟಿ ಆ ವೃದ್ಧ ವ್ಯಕ್ತಿಯ ಬಲಗೈ ಬೆರಳುಗಳ ಮೇಲೆ ಹೋಯಿತು. ಅವರ ಎರಡು ಬೆರಳುಗಳ ಮೇಲೆ ಸಣ್ಣ ಬಟ್ಟೆಯಿಂದ ಪಟ್ಟಿ ಹಾಕಲಾಗಿತ್ತು. ಓಹೋ, ಇದಕ್ಕಾಗಿ ಇವರು. ರಾಕೇಶ್ ಏನೋ ಹೇಳುವಷ್ಟರಲ್ಲಿ ಆ ವೃದ್ಧ ವ್ಯಕ್ತಿ, ಮಗನೇ, ಅದೇನೆಂದರೆ ನನ್ನ ಬೆರಳಿಗೆ ಪೆಟ್ಟು ಬಿದ್ದಿದೆ, ಬರೆಯಲಿಕ್ಕೆ ತೊಂದರೆ ಆಗುತ್ತಿದೆ ಅಂತ ಹೇಳಿದಾಗ ರಾಕೇಶನು, ಪರವಾಗಿಲ್ಲ, ನಾನು ಬರೆದು ಕೊಡುತ್ತೇನೆ ಅನ್ನುತ್ತಾ ಅವರ ಪಕ್ಕ ಕುಳಿತು ಇನ್ಲ್ಯಾಂಡ್ ಕಾರ್ಡನ್ನು ತನ್ನ ಕೈಯಲ್ಲಿ ಇರಿಸಿಕೊಂಡು, ತಾತ ಏನು ಬರೆಯಬೇಕು ಅಂತ ಕೇಳಿದ. ಆ ವೃದ್ಧ ವ್ಯಕ್ತಿಗೆ ಸಂತೋಷವಾಯಿತು ಮತ್ತು ತಮ್ಮ ಪೆನ್ನನ್ನು ರಾಕೇಶನಿಗೆ ಕೊಡುತ್ತಾ ನಡುಗುವ ಸ್ವರದಲ್ಲಿ, ಮೊದಲು ಅಡ್ರೆಸ್ ಬರೆಯಿರಿ, ಹೆಸರಿನ ಮೊದಲು ಶ್ರೀ ಅಂತ ಬರೆಸಿ ಪತ್ರವನ್ನ ತೆಗೆದುಕೊಳ್ಳುವವರ ಪೋಸ್ಟ್ ಅಡ್ರೆಸ್ ಅನ್ನು ಬರೆಸಿದರು. ಜನರಲ್ ಮ್ಯಾನೇಜರ್ ಅಂತ ಬರೆಯುವಾಗ ರಾಕೇಶನು ಯೋಚಿಸಿದ, ಬಹುಶಃ ಈ ವೃದ್ಧ ವ್ಯಕ್ತಿ ಅಲ್ಲಿ ಸರ್ವಿಸ್ ಮಾಡಿರಬಹುದು, ಇಂದು ಏನೋ ತಮ್ಮ ಕೆಲಸದ ಸಲುವಾಗಿ ಪತ್ರವನ್ನು ಬರೆಸುತ್ತಿರಬೇಕು ಅಂದುಕೊಂಡ. ಪೂರ್ತಿ ಅಡ್ರೆಸ್ ಬರೆಸಿ ಮುಂದೆ ಬರೆಯಲು ಹೇಳಿದರು. ನನ್ನ ವಿಕಾಸ್ ಮಗನಿಗೆ ನಿನ್ನ ತಂದೆ ಮಾಡುವ ಆಶೀರ್ವಾದಗಳು. ಇದನ್ನು ಕೇಳಿದ ರಾಕೇಶನಿಗೆ ವಿಚಿತ್ರವಾಯಿತು. ಓಹೋ, ಹಾಗಾದ್ರೆ ಈ ಜನರಲ್ ಮ್ಯಾನೇಜರ್ ಇವರ ಮಗನೇ? ಆದರೂ ಹೆಸರಿನ ಜೊತೆಗೆ ಶ್ರೀ, ಹೋಗ್ಲಿ ಬಿಡು, ನನಗೇನು. ಮಗನ ಆರೋಗ್ಯದ ಬಗ್ಗೆ ವಿಚಾರಿಸಿ ಗದ್ಗದಿತ ಸ್ವರದಲ್ಲಿ ಆ ವೃದ್ಧ ವ್ಯಕ್ತಿ ಮುಂದೆ ಬರೆಸಲು ಕುಳಿತರು. ಮಗನೇ, ನಿನ್ನ ತಾಯಿಯ ಆರೋಗ್ಯ ಕೆಲವು ದಿನಗಳಿಂದ ಸರಿಯಿಲ್ಲ. ಈಗ ಔಷಧಿ ಮಾತ್ರೆಗಳ ಖರ್ಚು ಹೆಚ್ಚಾಗಿದೆ. ಸ್ವಲ್ಪ ಹಣ ಕಳಿಸಿಕೊಟ್ಟಿದ್ದರೆ ಚೆನ್ನಾಗಿರುತ್ತಿತ್ತು ಅಂತ ಬರೆಯುವಾಗ ರಾಕೇಶನ ಬೆರಳುಗಳು ನಡುಗುತ್ತಿದ್ದವು. ಒಬ್ಬ ತಂದೆ ಆದವನು ಮಗನ ಬಳಿ ಹಣ ಕೇಳಬೇಕೆಂದರೆ ಇಂತಹ ಪೀಠಿಕೆ. ಅಚಾನಕ್ಕಾಗಿ ಅವರ ಮನಸ್ಸಿನಲ್ಲಿ ನೋವು ಕಾಣಿಸಿತು. ನನ್ನ ಮನಸ್ಸಿಗೆ ಇಷ್ಟು ನೋವು ಅನಿಸುತ್ತಿರಬೇಕಾದರೆ ಆ ವೃದ್ಧ ಮನುಷ್ಯನ ಮನಸ್ಸಿಗೆ ಅಂತ ರಾಕೇಶ್ ಯೋಚಿಸಿದ. ಹೀಗೆ ಬರೆಸುತ್ತಾ ಆ ವೃದ್ಧ ವ್ಯಕ್ತಿಯಿಂದ ಮಾತೇ ಹೊರಳಲಿಲ್ಲ. ಗಂಟಲು ತುಂಬಿಕೊಂಡಿತು. ಒಬ್ಬ ತಂದೆಗೆ ಇದಕ್ಕಿಂತ ಕೆಟ್ಟ ಪರಿಸ್ಥಿತಿ ಇನ್ನೇನಿದೆ? ತಂದೆಯಾದವನು ಮಗನನ್ನು ಸಾಕಿ ಸಲುಹಿ ವಿದ್ಯಾಭ್ಯಾಸ ಕೊಡಿಸಿ ದೊಡ್ಡವನನ್ನಾಗಿ ಮಾಡಿ ಅವನು ಕೇಳದೆ ಅವನ ಎಲ್ಲ ಅವಶ್ಯಕತೆಗಳನ್ನು ಪೂರೈಸಿ ಇಂದು ಅವನ ಮುಂದೆಯೇ ಹಣಕ್ಕಾಗಿ ಪೀಠಿಕೆ ಹಾಕುವುದು ಆಗಿದೆ. ಕೊಡುವವನಾಗಿದ್ದು ಈಗ ಇಸಿದುಕೊಳ್ಳುವವನಾಗುವುದು ಎಂತಹ ಕೆಟ್ಟ ಪರಿಸ್ಥಿತಿ.
ಸ್ವಲ್ಪ ಹೊತ್ತು ಉದ್ವೇಗದ ಶಾಂತಿ ಮೂಡಿತು. ಎರಡೇ ಎರಡು ಲೈನ್ ಬರೆಯಿಸಿ ಆ ವೃದ್ಧ ಸುಮ್ಮನಾಗಿ ಬಿಟ್ಟರು. ರಾಕೇಶ್ ಮುಂದೆ ಬರೆಯಲು ಕಾಯ್ದು ಕುಳಿತ. ಸ್ವಲ್ಪ ಸಮಯ ಸುಮ್ಮನಿದ್ದು ಮತ್ತೆ ತಲೆ ಎತ್ತಿ ಮುಂದೆ ಅಂತ ಕೇಳಿದ. ಒಂದು ದೊಡ್ಡದಾದ ಉಸಿರನ್ನ ಎಳೆದುಕೊಂಡು ಆ ವೃದ್ಧ ವ್ಯಕ್ತಿ ತಮ್ಮ ಬಾಯನ್ನ ಒರೆಸಿಕೊಂಡು, ಆಯ್ತು ಮಗನೇ, ಇಷ್ಟೇ ಸಾಕು ಮತ್ತು ಪತ್ರವನ್ನು ಮುಗಿಸಲು ಸನ್ನೆ ಮಾಡಿದರು. ಇಂತಿ ನಿನ್ನ ತಂದೆ ವೀರೇಂದ್ರ. ರಾಕೇಶ್ ವಿಚಿತ್ರದಿಂದ ಅವರನ್ನ ನೋಡುತ್ತಾ, ನೀವು ಕೇವಲ ಎರಡೇ ಲೈನ್ ಬರೆಸುವುದಾಗಿದ್ದರೆ ಮತ್ತು ನಿಮ್ಮ ಹತ್ತಿರ ಅಷ್ಟು ಹಣ ಇಲ್ಲದಿದ್ದಾಗ ನೀವು ಇನ್ಲ್ಯಾಂಡ್ ಕಾರ್ಡ್ ಏಕೆ ಬಳಸಿದಿರಿ? ಪೋಸ್ಟ್ ಕಾರ್ಡ್ ಬರೆಸಿದ್ದರೆ ಆಗುತ್ತಿರಲಿಲ್ಲವೇ ಅಂತ ಕೇಳಿದ. ಆ ವೃದ್ಧ ವ್ಯಕ್ತಿ, ಮಗನೇ, ಅಲ್ಲಿ ಪೋಸ್ಟ್ ಕಾರ್ಡ್ ಕಳುಹಿಸುವುದು ಸರಿಯಾಗುವುದಿಲ್ಲ. ಅಷ್ಟು ದೊಡ್ಡ ಆಫೀಸರ್ ಇದ್ದಾನೆ ಅವನು, ಮತ್ತು ರಿಸಿಪ್ಟ್ ಸೆಕ್ಷನ್ನಲ್ಲಿ ಇರುವವನು ಅದನ್ನು ಓದಲೂಬಹುದು ಅಂತ ಹೇಳಿದರು. ಹಾಗಾದರೆ ಮನೆಯ ಅಡ್ರೆಸ್ಸಿಗೆ ಕಳಿಸಬಹುದಿತ್ತು, ಅಲ್ಲಿ ಏನೂ ತೊಂದರೆ ಇರುತ್ತಿರಲಿಲ್ಲ ಅಂತ ರಾಕೇಶ್ ಮರುಪ್ರಶ್ನೆ ಮಾಡಿದಾಗ ಆ ವೃದ್ಧ ವ್ಯಕ್ತಿ ಸೂಕ್ಷ್ಮವಾಗಿ, ನನ್ನ ಸೊಸೆ ಇದ್ದಾಳಲ್ಲ, ಅವಳು ನನ್ನ ಪತ್ರವನ್ನ ಹರಿದು ಹಾಕುತ್ತಾಳೆ, ಮಗನಿಗೆ ತೋರಿಸುವುದಿಲ್ಲ ಅದಕ್ಕೆ ಅಂತ ಹೇಳುವಾಗ ವೀರೇಂದ್ರರ ಮನಸ್ಸು ನೋವಿನ ಭಾವುಕತೆಯಿಂದ ಬೆಂದಿತ್ತು. ಗಂಟಲು ತುಂಬಿ ಬಂದಿತ್ತು. ತಂದೆ ತಾಯಿಯ ಮಡಿಲಿನಿಂದ ತಪ್ಪಿಸಿಕೊಂಡ ಮುಗ್ಧ ಮಗುವಿನಂತೆ ಅವರ ಮುಖ ಕಾಣುತ್ತಿತ್ತು. ಇದನ್ನು ಕೇಳಿದ ರಾಕೇಶನ ಕರಳು ಕೆತ್ತು ಬಂದಂತೆ ಆಯಿತು. ಒಬ್ಬ ತಂದೆಯಾದವನು ತನ್ನ ಪೂರ್ತಿ ಯೌವನ, ತನ್ನ ಸಂಪತ್ತನ್ನು ತನ್ನ ಮಗನ ಪಾಲನೆ ಪೋಷಣೆ ಮಾಡಲಿಕ್ಕೆ, ವಿದ್ಯಾಭ್ಯಾಸ ಕೊಡಿಸಲಿಕ್ಕೆ, ಇಷ್ಟು ದೊಡ್ಡ ಉನ್ನತ ಸ್ಥಾನ ಪಡೆಯಲಿಕ್ಕೆ ಖರ್ಚು ಮಾಡಿದ್ದರೋ, ಇಂದು ಅದೇ ಮಗನಿಗೆ ತನ್ನ ಮನಸ್ಸಿನ ನೋವನ್ನ ಹೇಳಿಕೊಳ್ಳಲು ಎಷ್ಟು ಅಸಮರ್ಥರಾಗಿದ್ದಾರೆ. ಅದು ತನ್ನ ಸೊಸೆಯ ಕಾರಣದಿಂದ. ಅದು ಅವನನ್ನ ಸಾಕಲು ಮತ್ತು ಅಷ್ಟು ಎತ್ತರಕ್ಕೆ ಬೆಳೆಯಲು ಅವಳ ಕೊಡುಗೆ ಏನೂ ಇಲ್ಲದೇ ಇರುವಾಗ. ಅವಳಿಗೆ ಜೀವನದಲ್ಲಿ ಆಲ್ರೆಡಿ ಸೆಟಲ್ ಆದ ಮನುಷ್ಯ ಪತಿಯ ರೂಪದಲ್ಲಿ ಸಿಕ್ಕಿದ್ದ ಮತ್ತು ಅವನ ಮೇಲೆ ತನ್ನ ಪೂರ್ತಿ ನಿಯಂತ್ರಣ ಇಟ್ಟು ಅವನ ಆದಾಯವನ್ನೆಲ್ಲ ಕಬಳಿಸುತ್ತಾ, ಯಾರ ಕಾರಣದಿಂದ ತನ್ನ ಪತಿ ಇಷ್ಟು ದೊಡ್ಡ ಪೋಸ್ಟಿನಲ್ಲಿ ಇದ್ದನೋ ಅಂತವನ ತಂದೆ ತಾಯಿಗೆ ತೆಂಗಿನ ಚಿಪ್ಪು ತೋರಿಸುತ್ತಿದ್ದಳು. ಈಗ ಸ್ವಲ್ಪ ಹೊತ್ತು ಇಬ್ಬರು ಸುಮ್ಮನೆ ಕುಳಿತರು. ಮತ್ತೆ ವೀರೇಂದ್ರರು ತಮ್ಮ ನಡುಗುವ ಬಾಯಲ್ಲಿ thanks ಹೇಳುತ್ತಾ ರಾಕೇಶನ ಕೈಯಿಂದ ಪತ್ರವನ್ನು ಇಸಿದುಕೊಂಡರು ಮತ್ತು ಕಿಟಕಿಯ ಮುಂದೆ ಇಟ್ಟಿದ್ದ ಅಂಟಿನಿಂದ ಪತ್ರವನ್ನ ಅಂಟಿಸಿ ಪೋಸ್ಟಿನ ಡಬ್ಬಿಯಲ್ಲಿ ಹಾಕಿ ತಮ್ಮ ನಡುಗುವ ಹಾಗೂ ಸುಸ್ತಾದ ಕಾಲನ್ನ ಎಳೆಯುತ್ತಾ ನಿಧಾನವಾಗಿ ಗೇಟಿನ ಕಡೆಗೆ ಹೊರಟರು. ರಾಕೇಶನ ಕಡೆಗೆ ಅವರು ತಲೆ ಎತ್ತಿಯೂ ನೋಡಲಿಲ್ಲ. ರಾಕೇಶನಿಗೆ ಅವರ ಮಾನಸಿಕ ಪರಿಸ್ಥಿತಿ ಅರ್ಥವಾಗುತ್ತಿತ್ತು. ಒಂದು ವೇಳೆ ಅವರು ರಾಕೇಶನ ಕಣ್ಣಿನೊಂದಿಗೆ ಕಣ್ಣಿಟ್ಟು ನೋಡಿದ್ದರೆ ಬಹುಶಃ ಅವರ ಕಣ್ಣಿಂದ ಕಣ್ಣೀರು ಸುರಿಯುತ್ತಿತ್ತು. ವೀರೇಂದ್ರರು ಹೋದ ನಂತರವೂ ರಾಕೇಶ್ ಸ್ವಲ್ಪ ಹೊತ್ತು ಅಲ್ಲಿಯೇ ಸುಮ್ಮನೆ ಕುಳಿತ. ಸುಮಾರು ಅರ್ಧ ಗಂಟೆಯ ನಂತರ ಅವನು ಅಲ್ಲಿಯ ತನ್ನ ಕೆಲಸವನ್ನ ಮುಗಿಸಿಕೊಂಡು ಮನೆಯ ಕಡೆಗೆ ಹೊರಟ. ಒಂದು ಸರ್ಕಲ್ನಲ್ಲಿ ರೆಡ್ ಸಿಗ್ನಲ್ ಬಿದ್ದಾಗ ಅವನು ತನ್ನ ಸ್ಕೂಟರನ್ನು ನಿಲ್ಲಿಸಿದ. ಎಡಗಡೆ ಫುಟ್ಪಾತ್ ಮೇಲೆ ವೀರೇಂದ್ರರು ಹೊರಟಿದ್ದನ್ನ ರಾಕೇಶ್ ನೋಡಿದ.
ಅವರು ತುಂಬಾ ಬೆವುತಿದ್ದರು. ಕೋಲನ್ನ ಕೈಯಲ್ಲಿ ಹಿಡಿದು ನಡುಗುವ ಕಾಲಿನಿಂದ ಮೆಲ್ಲಗೆ ನಡೆಯುತ್ತಿದ್ದರು. ರಾಕೇಶ್ ಸುಮ್ಮನೆ ನಿಂತು ಯೋಚಿಸಿದ. ವೀರೇಂದ್ರರು ತಮ್ಮ ಫ್ರಾಮ್ ಅಡ್ರೆಸ್ನಲ್ಲಿ ಗಣೇಶ್ ಕಾಲೋನಿ ಅಂತ ಬರೆಸಿದ್ದರು. ಅದು ಇಲ್ಲಿಂದ ಇನ್ನೂ ಎರಡು ಕಿಲೋಮೀಟರ್ ದೂರ ಇದೆ. ಅಷ್ಟು ದೂರ ಇಂತಹ ಬಿಸಿಲಲ್ಲಿ? ಹಣದ ಕೊರತೆ ಇರುವ ಕಾರಣದಿಂದ ಹಣ ಉಳಿಸಲಿಕ್ಕೆ ಪಾಪ ಆಟೋವನ್ನು ಹಿಡಿಯುತ್ತಿಲ್ಲ. ಅವರೊಂದಿಗೆ ಯಾವ ಸಂಬಂಧ ಇಲ್ಲದಿದ್ದರೂ ರಾಕೇಶ್ ಅವರ ಹತ್ತಿರ ತನ್ನ ಸ್ಕೂಟರನ್ನ ಒಯ್ದು ನಿಲ್ಲಿಸಿ, ಹತ್ತಿ ಕುಳಿತುಕೊಳ್ಳಿ ತಾತ, ನಿಮ್ಮನ್ನು ನಿಮ್ಮ ಮನೆಗೆ ಬಿಡುತ್ತೇನೆ ಅಂತ ಹೇಳಿದ. ಮಗನೇ, ನಿನಗೇಕೆ ತೊಂದರೆ? ಪರವಾಗಿಲ್ಲ, ನಾನು ನಡೆದುಕೊಂಡು ಹೋಗುತ್ತೇನೆ. ತೊಂದರೆ ಇಲ್ಲ ತಾತ, ನಾನು ಗಣೇಶ್ ಕಾಲೋನಿ ಮುಂದೆ ಹೋಗುತ್ತಿದ್ದೇನೆ. ಅಲ್ಲಿ ನನ್ನದೊಂದು ಸೈಟ್ ಇದೆ, ನಿಮ್ಮನ್ನು ಅಲ್ಲಿ ಬಿಟ್ಟು ಹೋಗುತ್ತೇನೆ. ಇದನ್ನು ಕೇಳಿದ ವೃದ್ಧ ವೀರೇಂದ್ರರ ಹೃದಯ ಗದ್ಗದಿತವಾಯಿತು. ಇಂತಹ ಬಿಸಿಲಲ್ಲಿ ಪರಿಚಯ ಇಲ್ಲದೇ ಇದ್ದರೂ ಅವನು ವೀರೇಂದ್ರರಿಗೆ ಸಹಾಯ ಮಾಡುತ್ತಿದ್ದ. ಆಶೀರ್ವಾದದಂತೆ ಅವನ ಬೆನ್ನನ್ನು ತಟ್ಟುತ್ತಾ ಅವರು ಅವನ ಹಿಂದಿನ ಸೀಟಿನಲ್ಲಿ ಮೆಲ್ಲನೆ ಕುಳಿತರು. ಯಾವಾಗ ಮನೆ ತಲುಪಿದರೋ ಆಗ ವೀರೇಂದ್ರರು ಶಕ್ತಿ ಇಲ್ಲದ ಕೈಗಳಿಂದ ಬಲವಂತವಾಗಿ ರಾಕೇಶನ ಕೈ ಹಿಡಿದು, ಎರಡು ನಿಮಿಷ ಮನೆ ಒಳಗೆ ಬಾರಪ್ಪ ಮಗನೇ ಅಂತ ಹೇಳಿದರು. ಅವರು ತನಗೆ ನಾಷ್ಟಾ ಚಹಾ ಕುಡಿಸಲು ಬಯಸಿದ್ದಾರೆ ಅಂತ ರಾಕೇಶ್ ಅರ್ಥ ಮಾಡಿಕೊಂಡ ಮತ್ತು ಅವರ ಆರ್ಥಿಕ ಪರಿಸ್ಥಿತಿ ನೆನೆದು ನನಗೆ ಅವಸರ ಇದೆ ಅಂತ ನೆಪ ಒಡ್ಡಿ ಹೊರಡಲು ನೋಡಿದಾಗ ವೀರೇಂದ್ರರು ಮತ್ತೆ ಅವನ ಕೈಯನ್ನ ಬಿಗಿ ಮಾಡಿ ಹಿಡಿದು ಆತ್ಮೀಯತೆಯಿಂದ, ಇಂತಹ ಬಿಸಿಲಲ್ಲಿ ಲಿಂಬು ಶರ್ಬತ್ತು ಬಹಳ ಆರಾಮ ಅನಿಸುತ್ತದೆ, ಸ್ವಲ್ಪ ಕುಡಿದು ಹೋಗಪ್ಪ ಅಂತ ಹೇಳಿದಾಗ ರಾಕೇಶನು ಆಯ್ತು, ಅದಕ್ಕೇನು ಹಣ ಖರ್ಚು ಆಗುವುದಿಲ್ಲ ಅಂತ ತಿಳಿದು ಮನೆಯ ಒಳಗೆ ಬಂದ. ವೀರೇಂದ್ರರ ಮನೆಯ ಪರಿಸ್ಥಿತಿ ಬಹಳ ಗಂಭೀರ ಆಗಿತ್ತು. ಆಗ ಅವರು ಮೂವತ್ತು ವರ್ಷದ ಹಿಂದೆ ಇಲ್ಲಿ ಏನೂ ಇರಲಿಲ್ಲ, ಹೊಸ ಹೊಸ ಕಾಲೋನಿಗಳು ತಯಾರಾಗುತ್ತಿದ್ದವು. ಇದರಲ್ಲಿ ನಾನು ಬಹಳ ಕಡಿಮೆ ಬೆಲೆಗೆ ಎರಡು ಪ್ಲಾಟನ್ನು ಖರೀದಿಸಿದ್ದೆ. ಒಂದರಲ್ಲಿ ಬ್ಯಾಂಕ್ನಿಂದ ಲೋನ್ ತೆಗೆದುಕೊಂಡು ಈ ಮನೆ ಕಟ್ಟಿಸಿದೆ, ಇನ್ನೊಂದರಲ್ಲಿ ಸಣ್ಣ ಕೈತೋಟ ಮಾಡಿದ್ದೇನೆ ಅಂತ ಹೇಳಿದರು. ಇಂತಹ ಕೆಟ್ಟ ಬಿಸಿಲಿನಲ್ಲಿ ಲಿಂಬು ಶರ್ಬತ್ತನ್ನು ಕುಡಿದು ರಾಕೇಶನಿಗೆ ಬಹಳ ರಿಲ್ಯಾಕ್ಸ್ ಅನಿಸಿತು. ಹೊರಟು ನಿಂತ. ವೀರೇಂದ್ರರ ಪತ್ನಿ ವಿಶಾಲಮ್ಮ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಒಳ್ಳೆಯ ಲಿಂಬು ಹಣ್ಣುಗಳನ್ನು ತೆಗೆದುಕೊಂಡು ಬಂದಳು. ರಾಕೇಶನಿಗೆ ಇದರಿಂದ ಮುಜುಗರವಾಯಿತು. ಇಂತಹ ಬೇಸಿಗೆಯಲ್ಲಿ ಲಿಂಬು, ಅದು ಇಷ್ಟು ದೊಡ್ಡ ದೊಡ್ಡವು, ಈಗ ಎರಡು ರೂಪಾಯಿಗೆ ಒಂದು ಮಾರುತ್ತಿವೆ. ವೀರೇಂದ್ರರು ಇವುಗಳನ್ನು ಮಾರಿದರೆ ಆಗ ಅಂತ ರಾಕೇಶ್ ಅಂದುಕೊಳ್ಳುತ್ತಿರುವುದನ್ನು ವೀರೇಂದ್ರರು ಗಮನಿಸಿ ಆತ್ಮೀಯತೆಯಿಂದ ಅವನ ಕೈ ಹಿಡಿದು, ಮೂರು ಗಿಡಗಳಿವೆ ಮಗನೇ, ಹೂವಿನ ಗಿಡಗಳೂ ಇವೆ, ಅಕ್ಕಪಕ್ಕದವರಿಗೆಲ್ಲ ಹಂಚಿಬಿಡುತ್ತೇನೆ ಅಂತ ಹೇಳಿದರು. ಸರಿಯಾಗಿಯೇ ಇದೆ, ಈ ರೀತಿ ಮಾಡುವುದರಿಂದ ಅಕ್ಕಪಕ್ಕದವರ ಜೊತೆ ಆತ್ಮೀಯತೆ ಆದರೂ ಬೆಳೆಯುತ್ತದೆ. ಇವರಿಗೆ ಇದ್ದ ಒಬ್ಬ ಮಗ ಅಷ್ಟು ದೂರ ಇರುವಾಗ, ಅದು ಅವನೊಬ್ಬ ಸ್ವಾರ್ಥಿಯಾಗಿರುವಾಗ ಅಂತ ಯೋಚಿಸುತ್ತಾ ಧನ್ಯವಾದ ಹೇಳಿ ರಾಕೇಶನು ಅಲ್ಲಿಂದ ಹೊರಟು ಹೋದ.
ವೀರೇಂದ್ರರ ಮನಸ್ಸು ಬಹಳ ಅಶಾಂತಿಯಿಂದ ಕೂಡಿತ್ತು. ಅವರ ಮನಸ್ಸು ತಳಮಳಗೊಂಡಿದ್ದರಿಂದ ಅವರು ತಮ್ಮ ಮನೆಯಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡುತ್ತಿದ್ದರು. ತಲೆಯಲ್ಲಿ ವಿಚಾರಗಳ ಬಿರುಗಾಳಿಯೇ ಬೀಸುತ್ತಿತ್ತು. ಏನು ಮಾಡಬೇಕು ಅಂತ ಯಾವುದೋ ಒಂದು ನಿರ್ಣಯ ಅವರಿಂದ ಮಾಡಲು ಆಗುತ್ತಿರಲಿಲ್ಲ. ಆ ದಿನದಿಂದ ಹದಿನೈದು ದಿನದಲ್ಲಿ ರಾಕೇಶನು ವೀರೇಂದ್ರರ ಮನೆಗೆ ಮೂರು ಸಲ ಬಂದು ಹೋಗಿದ್ದ. ಎರಡು ಸಲ ಅವನ ಪತ್ನಿಯನ್ನ ಕರೆದುಕೊಂಡು ಬಂದಿದ್ದ. ಅವರಲ್ಲಿ ಒಂದು ಆತ್ಮೀಯತೆ ಬೆಳೆದಿತ್ತು. ರಾಕೇಶನ ಪತ್ನಿ ರಾಧಿಕಾಳ ಕಾರಣದಿಂದ ಒಬ್ಬ ಒಳ್ಳೆಯ ಸೊಸೆಯನ್ನ ಪಡೆದ ಅನುಭವ ವೀರೇಂದ್ರರ ದಂಪತಿಗಳಿಗೆ ಆಗಿತ್ತು. ಅವಳು ಬೇರೆಯವಳಾಗಿದ್ದರೂ ಕೂಡ ಸ್ವಂತ ತನ್ನ ಅತ್ತೆ ಮಾವರ ತರ ಅವರಿಗೆ ಮರ್ಯಾದೆ ಕೊಟ್ಟು ನಡೆಯುತ್ತಿದ್ದಳು. ಯಾವಾಗ ಇಂದು ರಾಕೇಶನು ವೀರೇಂದ್ರರ ಮನೆಗೆ ಬಂದಿದ್ದನೋ ಆಗ ಅವರನ್ನು ವಿಚಾರಗಳ ಸಂಕೋಲೆಯಲ್ಲಿ ಕಟ್ಟಿಹಾಕಿದ್ದ. ವೀರೇಂದ್ರರಿಗೆ ರಾಕೇಶನ ಪ್ರಸ್ತಾವನೆಗೆ ಯಾವ ಉತ್ತರ ಕೊಡಬೇಕು ಅಂತ ತಿಳಿಯುತ್ತಿರಲಿಲ್ಲ. ಈ ಸಮಯದಲ್ಲಿ ಅವರು ಮದುವೆಯಾಗಿ ಗಂಡನ ಮನೆಯಲ್ಲಿ ಇರುವ ತಮ್ಮ ಮಗಳು ಸುಮಿತಾಳನ್ನು ಬಹಳ ನೆನಪಿಸಿಕೊಳ್ಳುತ್ತಿದ್ದರು. ಬಹುಶಃ ಅವಳು ಇಂದು ಇಲ್ಲಿ ಇದ್ದಿದ್ದರೆ ಅವಳೊಂದಿಗೆ ಚರ್ಚಿಸಿ ಸಲಹೆಯನ್ನಾದರೂ ಪಡೆದುಕೊಳ್ಳಬಹುದಿತ್ತು. ಅಷ್ಟರಲ್ಲಿ ಮನೆಯ ಹೊರಗೆ ಒಂದು ಆಟೋ ರಿಕ್ಷಾ ಬಂದು ನಿಂತು ಶಬ್ದ ಕೇಳಿಸಿತು. ಹೋಗಿ ಕಿಟಕಿಯ ಬಾಗಿಲು ತೆರೆದು ನೋಡಿದಾಗ ಸುಮಿತಾಳು ತನ್ನ ಪತಿ ಸಾತ್ವಿಕ್ನೊಂದಿಗೆ ಆಟೋದಿಂದ ಇಳಿಯುತ್ತಿದ್ದಳು. ಅಳಿಯ ಮತ್ತು ಮಗಳನ್ನ ನೋಡಿದ ತಕ್ಷಣ ಅವರು ವೃದ್ಧ ಮೈಯಲ್ಲಿ ಹೊಸ ಜೀವನ ಕಳೆ ಬಂದಿತು. ಅವಸರದಿಂದ ಬಾಗಿಲು ತೆರೆದರು. ಅಷ್ಟರಲ್ಲಿ ಸುಮಿತಾ ಮತ್ತು ಸಾತ್ವಿಕ್ ಮನೆಯ ಬಾಗಿಲ ಮುಂದೆ ಬಂದಿದ್ದರು. ವೀರೇಂದ್ರರು ಮಗಳನ್ನ ತಬ್ಬಿಕೊಂಡು ಭಾವುಕತೆಯಿಂದ, ಮಗಳೇ, ನಿನ್ನನ್ನೇ ನೆನಪಿಸಿಕೊಳ್ಳುತ್ತಿದ್ದೆ ಅಂತ ಹೇಳಿದಾಗ, ನೀವು ನೆನಪಿಸಿಕೊಂಡಿರಿ, ನಾನು ನಿಮ್ಮೆದುರಿಗೆ ಹಾಜರಾದೆ ಅಂತ ಹೇಳುತ್ತಾ ಸುಮಿತಾ ತಂದೆಯನ್ನ ಬಿಗಿದಪ್ಪಿಕೊಂಡಳು. ವೀರೇಂದ್ರರು ಅವರನ್ನ ಮನೆಯ ಒಳಗೆ ಕರೆತಂದರು. ಕಷ್ಟ ಸುಖ ಕೇಳಿದ ನಂತರ ವೀರೇಂದ್ರರ ಬಾಯಿಯಿಂದ, ಒಂದು ವಿಚಾರದಲ್ಲಿ ಸಿಕ್ಕಿಕೊಂಡಿದ್ದೇನೆ ಮಗಳೇ. ಅಪ್ಪ, ಅದಕ್ಕಾಗಿಯೇ ನಾವು ಬಂದಿದ್ದು. ನೀವು ರಾಕೇಶರ ಪ್ರಸ್ತಾವನೆಯನ್ನ ಒಪ್ಪಿಕೊಳ್ಳಬೇಕು ಅಂತ ವೀರೇಂದ್ರರ ಪೂರ್ತಿ ಮಾತನ್ನು ಕೇಳದೆ ಸುಮಿತಾ ಹೇಳಿದಳು. ವೀರೇಂದ್ರರು ವಿಚಿತ್ರವಾಗಿ ಮಗಳನ್ನ ನೋಡಿದರು. ಇವಳಿಗೆ ರಾಕೇಶ್ ಹೇಗೆ ಪರಿಚಯ ಮತ್ತು ಅವನ ಪ್ರಸ್ತಾವನೆಯು ಇವಳಿಗೆ ಹೇಗೆ ತಿಳಿಯಿತು ಅಂತ ವೀರೇಂದ್ರರು ಮನಸ್ಸಿನಲ್ಲಿ ಅಂದುಕೊಳ್ಳುವಾಗ ಮುದ್ದಿನಿಂದ ಅರೆ ಅಪ್ಪಾಜಿ ಅನ್ನುತ್ತಾ ಸುಮತಿ ವೀರೇಂದ್ರರ ಕನ್ಫ್ಯೂಷನ್ ದೂರ ಮಾಡಿದಳು. ಅಪ್ಪಾಜಿ, ಕಳೆದ ವಾರ ನೀವು ರಾಕೇಶರ ಫೋನಿನಿಂದ ನನಗೆ ಕಾಲ್ ಮಾಡಿ ಮಾತನಾಡಿದ್ದೀರಿ. ಹಾ ಹಾ, ನನಗೆ ನೆನಪು ಬಂತು. ಆದರೆ ಆ ಪ್ರಸ್ತಾವನೆ, ಅದರ ಬಗ್ಗೆ ನಿಮ್ಮಿಬ್ಬರಿಗೆ ಹೇಗೆ ಗೊತ್ತು? ಆಗ ಸಾತ್ವಿಕನು ತನ್ನ ಮಾವನವರ ಹತ್ತಿರ ಬಂದು ಗಂಭೀರ ಸ್ವರದಲ್ಲಿ, ಮಾವನವರೇ, ಯಾವ ಸಲಹೆಯನ್ನು ರಾಕೇಶರು ನಿಮಗೆ ಕೊಟ್ಟಿದ್ದಾರೆಯೋ ಅದು ನಮಗೆ ಬಹಳ ಸರಿ ಎನಿಸಿತು. ಅದಕ್ಕಾಗಿಯೇ ನಿನ್ನೆ ಅವರಿಂದ ಫೋನ್ ಕಾಲ್ ಕೂಡ ಬಂದಿದ್ದರಿಂದ ಇಂದು ನಾವು ಇಲ್ಲಿಗೆ ಬಂದೆವು ನಿಮಗೆ ತಿಳಿಸಿ ಹೇಳಲು ಅಂತ ಹೇಳಿದ.
ವೀರೇಂದ್ರರು ಹೈರಾಣಾಗಿ ಅವರನ್ನೇ ನೋಡುತ್ತಿದ್ದರು. ಓಹೋ, ಹಾಗಾದ್ರೆ ಈ ಬೇಳೆ ಇವರ ಮಧ್ಯೆ ಮೊದಲೇ ಬೆಂದಿವೆಯಾ ಅಂದುಕೊಳ್ಳುತ್ತಾ ವೀರೇಂದ್ರರು ಚಿಂತಾಕ್ರಾಂತರಾದರು. ಮಗಳು ಮತ್ತು ಅಳಿಯನ ಸಹಮತಿಯಿಂದ ಅವರ ಮನಸ್ಸು ಯಾವುದೋ ಕತ್ತಲು ಕವಿದ ಗವಿಯ ಆಳಕ್ಕೆ ಹೋಯಿತು. ಅವರಿಗೆ ಈ ಸಲಹೆಯನ್ನ ವಿಚಾರ ಪರಾಮರ್ಶೆ ಮಾಡುವುದೇ ಒಂದು ನೋವಿನ ಸಂಗತಿಯಾಗಿತ್ತು. ಈ ಮನೆಯನ್ನು ಮಾರುವುದಾ? ಮನೆ ಇಂತಹ ಸುಂದರವಾದ ಸ್ಥಳ, ಇಲ್ಲಿ ಮನುಷ್ಯ ಸುರಕ್ಷಿತವಾಗಿದ್ದು ತನ್ನ ಮುಂದಿನ ಭವಿಷ್ಯದ ಕನಸುಗಳ ಬಗ್ಗೆ ಯೋಚನೆ ಮಾಡಬಹುದು, ತನ್ನ ಸುಂದರವಾದ ಸಂಸಾರವನ್ನ ನಡೆಸಿಕೊಂಡು ಹೋಗಬಹುದು. ಈ ಮನೆಯಲ್ಲಿ ಕಳೆದ ನೆನಪುಗಳು ಕೇವಲ ಒಂದೇ ಎರಡೇ. ಪ್ರತಿ ಕ್ಷಣದ ಸಾವಿರಾರು ಸವಿ ನೆನಪುಗಳು ಈ ಮನೆಯಲ್ಲಿ ನಮ್ಮೊಂದಿಗೆ ಬೆಸೆದುಕೊಂಡಿವೆ. ಅವೆಲ್ಲ ಸವಿ ನೆನಪುಗಳಿಗೆ ತಿಲಾಂಜಲಿ ಇಟ್ಟು ಇದನ್ನು ಹೇಗೆ ಮಾರಬೇಕು? ವೃದ್ಧ ವೀರೇಂದ್ರರ ಕರಳು ಹಿಂಡಿದಂತೆ ಆಯಿತು. ಸಾತ್ವಿಕನ ಕೈಯನ್ನ ತಮ್ಮ ಕೈಯಲ್ಲಿ ಇರಿಸಿಕೊಂಡು ಮಾರ್ಮಿಕ ದೃಷ್ಟಿಯಿಂದ ನೋಡುತ್ತಾ, ಮಗನೇ, ಅಳಿಯನ ಮಾತನ್ನು ಇದುವರೆಗೂ ನಾನು ಮೀರಿ ನಡೆದಿಲ್ಲ. ಆದರೆ ಇಂದು ನನ್ನ ಮನಸ್ಸಿನ ಪರಿಸ್ಥಿತಿಯನ್ನ ಸ್ವಲ್ಪ ಯೋಚನೆ ಮಾಡು. ಸುಮಿತಾಳನ್ನೇ ಕೇಳು. ಆಗ ಐದಾರು ವರ್ಷದವಳು ಇದ್ದಳು ಅವಳು. ಬಹುಶಃ ಅವಳಿಗೆ ಸ್ವಲ್ಪ ನೆನಪಿರಬಹುದು. ಎಷ್ಟೋ ಆಸೆ ಆಕಾಂಕ್ಷೆಗಳನ್ನ ಕನಸುಗಳನ್ನ ಇಟ್ಟುಕೊಂಡು ಈ ಮನೆಯನ್ನು ಕಟ್ಟಿಸಿದ್ದೇನೆ. ನಿನ್ನ ಅತ್ತೆಯನ್ನು ಕೇಳು. ಒಂದೊಂದು ಇಟ್ಟಿಗೆಯನ್ನು ಎಷ್ಟು ಜೋಪಾನವಾಗಿ ಎದುರಿಗೆ ನಿಂತು ಇರಿಸಿದ್ದೇನೆ ಅಂತ ಹೇಳಿದರು. ಆಗ ಸಾತ್ವಿಕನು, ನನಗೆ ತಿಳಿಯುತ್ತದೆ ಮಾವನವರೇ ಅನ್ನುತ್ತಾ ವೀರೇಂದ್ರರ ಕೈ ಮೇಲೆ ತಮ್ಮ ಕೈಯನ್ನ ಇರಿಸುತ್ತಾ, ಆದರೆ ನಿಮ್ಮ ಒಳಿತಿಗಾಗಿಯೇ ನಾವು ಇಂತಹ ಕಠೋರ ನಿರ್ಣಯ ತೆಗೆದುಕೊಳ್ಳಲು ನಿಮಗೆ ಹೇಳುತ್ತಿರುವುದು ಅಂತ ಹೇಳಿದ. ಅರೆ, ಅದೆಂತ ಒಳಿತು? ವೀರೇಂದ್ರರ ಗಂಟಲು ಹತಾಶೆಯಿಂದ ತುಂಬಿ ಬಂದಿತು. ನೀವು ಯಾವ ಮನೆಯನ್ನು ಮಾರಲು ಹೇಳುತ್ತಿದ್ದೀರೋ ಅದನ್ನು ನಾನು ಬಹಳ ಇಷ್ಟಪಟ್ಟು ಪ್ರೀತಿಯಿಂದ ಕಟ್ಟಿಸಿದ್ದೇನೆ ಅಂತ ವೀರೇಂದ್ರರು ನೋವಿನಿಂದ ಹೇಳಿದಾಗ, ಅಪ್ಪ, ನೀವು ಪ್ರೀತಿಯಿಂದ ಅಣ್ಣನಿಗೂ ವಿದ್ಯಾಭ್ಯಾಸ ಕೊಡಿಸಿ ನೌಕರಿ ಮಾಡಲು ಲಾಯಕ್ಕು ಮಾಡಿದ್ದೀರಿ ಅಂತ ಮಧ್ಯ ಬಂದ ಸುಮಿತಾಳ ಧ್ವನಿಯಲ್ಲಿ ನಿಜದ ಕಠೋರತೆ ಇತ್ತು. ಅವಳ ಮನಸ್ಸು ನೋವಿನಿಂದ, ಅಪ್ಪ, ಅಣ್ಣನಿಂದ ನಿಮಗೇನು ಸಿಕ್ಕಿತು? ಇದನ್ನು ಕೇಳಿದ ವೀರೇಂದ್ರರ ಮನಸ್ಸು ಸಾವಿರಾರು ಕಿಲೋ ಟನ್ ಕಲ್ಲಿನ ಕೆಳಗೆ ಸಿಕ್ಕಿ ಒದ್ದಾಡುವಂತೆ ಆಯಿತು. ತಮ್ಮ ಮಗನಿಗೋಸ್ಕರ ಎಷ್ಟೊಂದು ಕನಸುಗಳನ್ನು ಕಟ್ಟಿಕೊಂಡಿದ್ದರು ಅವರು. ಅವನ ಉನ್ನತ ಶಿಕ್ಷಣಕ್ಕಾಗಿ ಅದೇ ಮನೆ ಮೇಲೆ ಬ್ಯಾಂಕ್ನಿಂದ ಲೋನ್ ಪಡೆದುಕೊಂಡಿದ್ದರು. ಮಗನಾದವನು ಆ ಲೋನನ್ನು ಕೂಡ ತೀರಿಸುವ ಗೋಜಿಗೆ ಹೋಗಲಿಲ್ಲ. ಎಲ್ಲ ಸಾಲವನ್ನು ವೀರೇಂದ್ರರು ಬಡ್ಡಿ ಸಹಿತ ತೀರಿಸಿದ್ದರು. ಮಗಳ ಮಾತನ್ನು ಕೇಳಿ ಸ್ತಬ್ಧವಾಗಿ ಕುಳಿತು ಬಿಟ್ಟರು. ಸೊಸೆಯಾದವಳು ಸುಮಿತಾಳ ಮದುವೆಗಾಗಿಯೂ ಮಗನಿಂದ ಖರ್ಚು ಮಾಡಿಸಿಕೊಡಲಿಲ್ಲ. ಮಗಳ ಮದುವೆಯ ಎಲ್ಲ ಜವಾಬ್ದಾರಿಯನ್ನು ವೀರೇಂದ್ರರೇ ನೀಗಿಸಿದರು. ಅವರು ತಮ್ಮ ನೌಕರಿಯಿಂದ ನಿವೃತ್ತಿ ಆದ ಅಡ್ವಾನ್ಸ್ ಅಂತ ಹಣದಲ್ಲಿ ಅರ್ಧ ಆಗಲೇ ಖರ್ಚಾಗಿತ್ತು ಮತ್ತು ಉಳಿದ ಹಣ ಬಂದಾಗ ಹಳೆಯ ಸಾಲ ತೀರಿಸಲಿಕ್ಕೆ ಸಮನ ಆಯಿತು. ಈಗ ಪೆನ್ಷನ್ ಹಣ ಮಾತ್ರ ಬರುತ್ತಿತ್ತು.
ಅವಳು ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಹೋಗುವ ದೃಶ್ಯ ಅವರ ನೆನಪಿಗೆ ಬಂದಿತು. ಇವಳು ಕೂಡ ಅಂದು ಬೇರೆಯವರ ಪಾಲಾದಳು. ಆದರೆ ಮಗಳು ಬೇರೆಯವರ ಮನೆಯವಳು ಆಗುವುದಕ್ಕೂ ಮತ್ತು ಮನೆ ಬೇರೆಯವರ ಪಾಲಾಗುವುದಕ್ಕೂ ತುಂಬಾ ವ್ಯತ್ಯಾಸವಿದೆ. ಮಗಳು ಗಂಡನ ಮನೆಗೆ ಹೋಗುವಾಗ ಹೆಚ್ಚು ದುಃಖವಾಗಲಿಲ್ಲ. ಮಗಳು ಗಂಡನ ಮನೆಗೆ ಹೋದರೂ ಕೂಡ ತವರು ಮನೆಯ ಜೊತೆ ನಂಟು ಇರುತ್ತದೆ. ಆಗಾಗ ಅವಳು ಬಂದು ಇದ್ದು ಹೋಗಬಹುದು. ಆದರೆ ಈಗ ಇಲ್ಲಿ ನನ್ನ ಪ್ರೇಮಕುಂಜ ಯಾವತ್ತೂ ಬೇರೆಯವರದಾಗಿ ಉಳಿಯುತ್ತದೆ. ಹೀಗೆ ಯೋಚಿಸುತ್ತಾ ವೀರೇಂದ್ರರು ಮತ್ತೊಮ್ಮೆ ದೊಡ್ಡದಾದ ಉಸಿರು ಎಳೆದುಕೊಂಡರು. ಪಕ್ಕದಲ್ಲಿ ನಿಂತಿದ್ದ ಸಾತ್ವಿಕನು ಅವರಿಗೆ ಧೈರ್ಯ ತುಂಬುತ್ತಾ ಅವರ ಬೆನ್ನು ತಟ್ಟಿ ರಾಕೇಶನು ಕಳುಹಿಸಿದ ಕಾರಿನಲ್ಲಿ ಕೂರಿಸಿದ. ಈ ಮನೆಯನ್ನು ರಾಕೇಶನೇ ಖರೀದಿಸುತ್ತಿದ್ದ. ಅವನು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡುತ್ತಿದ್ದ. ಜಮೀನು ಮತ್ತು ಹಳೆಯ ಮನೆಗಳನ್ನು ಖರೀದಿಸಿ ಅದರಲ್ಲಿ ಮಲ್ಟಿ ಸ್ಟೋರ್ ಮಾಡಿ ಮತ್ತು ಪ್ಲಾಟುಗಳನ್ನು ಮಾರುವ ಕೆಲಸ ಮಾಡುತ್ತಿದ್ದ. ವೀರೇಂದ್ರರ ಆ ಎರಡು ಲೈನಿನ ಪತ್ರ ಅವನ ಮನಸ್ಸನ್ನ ತುಂಬಾ ಕೆಡಿಸಿತ್ತು. ಯಾವುದೇ ಸಂಬಂಧ ಮತ್ತು ಪರಿಚಯ ಇಲ್ಲದ ಸಜ್ಜನ ವ್ಯಕ್ತಿಗಳಾದ ವೀರೇಂದ್ರರ ಜೀವನದ ಪರಿಸ್ಥಿತಿ ಸುಧಾರಿಸಲು ಅವನ ಮನಸ್ಸು ಹಾತೊರೆಯುತ್ತಿತ್ತು. ಸಾತ್ವಿಕನಿಗೆ ಫೋನ್ ಕಾಲ್ ಮಾಡಿ ರಾಕೇಶನು ಎಲ್ಲ ವಿಷಯವನ್ನ ತಿಳಿಸಿ ಹೇಳಿದ್ದ.
ರಿಜಿಸ್ಟರ್ ಆದ ನಂತರ ಅವರೆಲ್ಲರೂ ರಾಕೇಶನ ಮನೆಗೆ ಬಂದರು. ಮಧ್ಯಾಹ್ನ ಮತ್ತು ರಾತ್ರಿಯ ಊಟ ರಾಕೇಶನ ಮನೆಯಲ್ಲಿಯೇ ತಯಾರಾಗಿತ್ತು. ವೀರೇಂದ್ರರು ತಮ್ಮ ಮಗಳು ಮತ್ತು ಅಳಿಯನೊಂದಿಗೆ ತಡರಾತ್ರಿ ತಮ್ಮ ಮನೆಗೆ ಬಂದರು. ಪ್ರೇಮ ಕುಂಜ ಒಳಗೆ ಹೆಜ್ಜೆ ಇಡುವಾಗ ಅಚಾನಕ್ಕಾಗಿ ವೀರೇಂದ್ರರ ಕಾಲುಗಳು ನಿಂತು ಬಿಟ್ಟವು. ಬೆಳಗ್ಗೆ ಹೋಗುವಾಗ ಮಗಳ ವಿಚಾರ ಮನದಲ್ಲಿ ಬಂದಿತು. ಈಗ ಹಿಂತಿರುಗಿದಾಗ ಮಗನ ವಿಚಾರ ಬರುತ್ತಿದೆ. ಎಷ್ಟು ಭರವಸೆ ಇಟ್ಟುಕೊಂಡಿದ್ದೆವು ಅವನ ಮೇಲೆ. ಸಾಲ ಮಾಡಿ ಉನ್ನತ ಶಿಕ್ಷಣಕ್ಕಾಗಿ ಅವನನ್ನ ಹೊರಗೆ ಕಳಿಸಿದ್ದೆವು. ಮದುವೆಯಲ್ಲಿ ನನ್ನ ಪತ್ನಿಯ ಒಡವೆಗಳನ್ನು ಕೂಡ ಸೊಸೆಗೆ ಹಾಕಿದ್ದೆವು. ಆದರೆ ಮಗನಾದವನು ಪತ್ನಿಯ ಮೋಹದಲ್ಲಿ ಸಿಲುಕಿ ತಂದೆ ತಾಯಿಯ ಪ್ರೀತಿ ವಾತ್ಸಲ್ಯವನ್ನೇ ಮರೆತುಬಿಟ್ಟ. ನಮ್ಮೊಂದಿಗೆ ಕಳೆದ ದಿನಗಳನ್ನ ಮರೆತುಬಿಟ್ಟ. ಮತ್ತೊಬ್ಬರ ಪಾಲಾದ ಈ ಮನೆಯ ಹಾಗೆ. ವೀರೇಂದ್ರರ ಮನಸ್ಸು ತಳಮಳಗೊಂಡಿತು. ಮಗಳು ಬೇರೆಯವರ ಪಾಲಾಗುವುದು ಮತ್ತು ಮಗ ಬೇರೆಯವರ ಪಾಲಾಗುವುದು ಎಷ್ಟು ವ್ಯತ್ಯಾಸವಿದೆ. ಮಗಳು ಬೇರೆಯವರ ಮನೆಗೆ ಹೋದರೂ ತಂದೆ ತಾಯಿಯ ಕಾಳಜಿ ಮಾಡುತ್ತಾಳೆ. ಆದರೆ ಮಗ ಬೇರೆಯವರ ಪಾಲಾಗಿ ತಂದೆ ತಾಯಿಯನ್ನ ಕೈಬಿಟ್ಟರೆ ಸಮುದ್ರದ ಬಿರುಗಾಳಿಯಲ್ಲಿ ಸಿಲುಕಿದ ದೋಣಿಯಂತಾಗುತ್ತಾರೆ ಅವರು. ನಿಟ್ಟುಸಿರು ಬಿಟ್ಟು ವೀರೇಂದ್ರರು ಮನೆಯ ಒಳಗೆ ಬಂದರು. ಆ ಪೂರ್ತಿ ರಾತ್ರಿ ವೀರೇಂದ್ರರಿಗೆ ನಿದ್ದೆಯೇ ಬರಲಿಲ್ಲ. ಪದೇ ಪದೇ ಎದ್ದು ಹುಚ್ಚರಂತೆ ಮನೆಯ ಎಲ್ಲ ಕಡೆಗೂ ಅಡ್ಡಾಡುತ್ತಿದ್ದರು. ಒಮ್ಮೆ ಬಾಗಿಲನ್ನ ತಬ್ಬಿಕೊಳ್ಳುತ್ತಿದ್ದರು, ಇನ್ನೊಮ್ಮೆ ಗೋಡೆಯನ್ನು. ಮನೆಯ ಪರ್ಸಿಕಲ್ಲಿನ ಮೇಲೆ ಮಲಗಿ ಮೇಳಗಿಯನ್ನ ದೃಷ್ಟಿಸಿ ನೋಡುತ್ತಿದ್ದರು. ಬೆವರು ಹರಿಸಿ ದುಡಿದು ಕಟ್ಟಿಸಿದ ಪ್ರೀತಿಯ ಮನೆಯನ್ನ ಮಾರಿ ಅವರ ಮನಸ್ಸಿನ ಖೇದ ಸತತವಾಗಿ ಹೆಚ್ಚುತ್ತಾ ಹೋಯಿತು. ಯಾವಾಗ ಮನಸ್ಸಿನ ನೋವು ಲಾವಾರಸದಂತೆ ಪುಟಿಯಲು ತೊಡಗಿತೋ ಆಗ ಅವರ ಒಂದು ಕಂಬವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಜೋರಾಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಇಂದು ನೀನು ಕೂಡ ನನ್ನ ಕೈಬಿಟ್ಟೆಯಾ? ಆ ನನ್ನ ಮಗನ ಮೇಲೆ ನನ್ನ ದುಡಿಮೆಯನ್ನೆಲ್ಲ ಕಳೆದುಕೊಂಡೆ ಮತ್ತು ನಿನ್ನ ಮೇಲೆಯೂ ಕಳೆದುಕೊಂಡೆ. ಅವನಂತೂ ಎಂದೋ ನಮ್ಮನ್ನು ದಂಡೆಗೆ ಹಚ್ಚಿದ. ಇಂದು ನೀನು ನನಗೆ ಮೋಸ ಮಾಡಿ ಹೋದೆಯಾ? ಹಾಗೇನೂ ಇಲ್ಲ ಮಾಲೀಕರೇ. ಅಚಾನಕ್ಕಾಗಿ ಕಂಬವು ಸುಳ್ಳು ಆರೋಪದ ನೋವಿನಿಂದ ಸಂಕಟಪಡುತ್ತಿದೆ ಅಂತ ವೀರೇಂದ್ರರಿಗೆ ಅನಿಸಿತು. ನಾವು ನಿಮಗೇನು ಮೋಸ ಮಾಡಿಲ್ಲ. ನಾವು ನಿಮ್ಮ ಜೀವನ ಸಾಗಿಸಲು ಸಹಕರಿಸಿದ್ದೇವೆ. ಹಾ ಮಾಲೀಕರೇ, ಇದು ನಿಜ. ವೀರೇಂದ್ರರಿಗೆ ಈಗ ಕಂಬದ ಜೊತೆ ಮನೆಯ ಬಾಗಿಲು, ಕಿಟಕಿ, ಗೋಡೆಗಳು ಕೂಡ ನೋವಿನಿಂದ ಅಳುತ್ತಾ ನಿಜದ ದರ್ಶನ ಮಾಡಿಸುತ್ತೇವೆ ಅಂತ ಅನಿಸತೊಡಗಿತು. ಸ್ವಲ್ಪ ಆಳವಾಗಿ ಯೋಚನೆ ಮಾಡಿರಿ ಮಾಲೀಕರೇ. ಈಗ ನೀವು ಯಾವುದೇ ಚಿಂತೆ ಮಾಡುವ ಅಗತ್ಯವಿಲ್ಲ. ವೀರೇಂದ್ರರು ಈಗ ಯೋಚನೆಯಲ್ಲಿ ಮುಳುಗಿದರು. ನಲವತ್ತು ಲಕ್ಷ ಕೊಟ್ಟು ರಾಕೇಶನು ಈ ಮನೆಯನ್ನು ಖರೀದಿಸಿದ. ಹದಿನೈದು ಲಕ್ಷಕ್ಕೆ ತನ್ನ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಒಂದು ಪ್ಲಾಟ್ ಕೊಡಿಸಿದ. ಹದಿನೈದು ಲಕ್ಷವನ್ನ ಬ್ಯಾಂಕ್ನಲ್ಲಿ ಎಫ್ ಡಿ ಮಾಡಿಸಿದ. ಹತ್ತು ಲಕ್ಷದಲ್ಲಿ ತಾನು ಹೊಸದಾಗಿ ನಿರ್ಮಿಸುತ್ತಿರುವ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಮತ್ತೊಂದು ಪ್ಲಾಟ್ ಬುಕ್ ಮಾಡಿಸಿದ. ಏಕೆಂದರೆ ಬಿಲ್ಡಿಂಗ್ ಪೂರ್ತಿ ಮುಗಿಯುವ ವೇಳೆಗೆ ಆ ಪ್ಲಾಟಿನ ಬೆಲೆ ಹೆಚ್ಚಿ ಅದನ್ನ ಮಾರಿ ಬಂದ ಹಣದಲ್ಲಿ ಇನ್ನೊಂದರಲ್ಲಿ ಮತ್ತೆ ಬುಕ್ ಮಾಡಬೇಕು ಅಂತ.
ಈಗ ಯೋಚನೆ ಮಾಡಿ ಮಾಲೀಕರೇ, ನಿಮ್ಮ ಹಣದ ಖರ್ಚಿಗೆ ಈಗ ಎಳ್ಳಷ್ಟು ಕೂಡ ಚಿಂತೆ ಇಲ್ಲ. ಇದನ್ನ ಯೋಚಿಸುತ್ತಲೇ ವೃದ್ಧ ವೀರೇಂದ್ರರ ವಯಸ್ಸಾದ ಕಾಲುಗಳಲ್ಲಿ ಹೊಸ ಚೈತನ್ಯ ಬಂದಂತೆ ಆಯಿತು. ಮಗನಾದವನು ಪರಿಚಯ ಇಲ್ಲದವರಂತೆ ನೆನಪಿನ ಸಂತೆಯಲ್ಲಿ ಬಿಟ್ಟು ಹೋದ. ಆದರೆ ಇಂದು ಈ ಮನೆ ಆತ್ಮೀಯತೆಯಿಂದ ವೀರೇಂದ್ರರಿಗೆ ಹೊಸ ಚೈತನ್ಯ ತುಂಬಿತು. ಈಗ ವೀರೇಂದ್ರರು ಆತ್ಮೀಯತೆಯ ಬಾಗಿಲು, ಕಂಬಗಳು, ಕಿಟಕಿಗಳು ಮತ್ತು ಗೋಡೆಗಳನ್ನು ಹುಚ್ಚರಂತೆ ಪ್ರೀತಿಯಿಂದ ಮುಟ್ಟುತ್ತಿದ್ದರು. ಇಲ್ಲ ಇಲ್ಲ, ನನ್ನ ಪ್ರೇಮ ಕುಂಜ, ನೀನು ಸ್ವಾರ್ಥಿಯಲ್ಲ. ನೀನು ನಿನ್ನ ಮಾಲೀಕರಿಗೆ ಸ್ಫೂರ್ತಿ ನೀಡುವ ಒಳ್ಳೆಯ ಸಾಕ್ಷಿಯಾಗಿದ್ದೀಯಾ. ಸ್ನೇಹಿತರೆ, ವೃದ್ಧ ವೀರೇಂದ್ರರ ನೋವಿನ ಕತೆ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.